ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸದಲ್ಲಿ ನಾವು ನುಡಿಗಟ್ಟು ಅಥವಾ ಪಡೆ ನುಡಿಗಳ ಬಗ್ಗೆ ನೋಡೋಣ. ನಾವು ಹಿಂದಿನ ಕ್ಲಾಸದಲ್ಲಿ ಕೂಡ ನುಡಿಗಟ್ಟು ಮತ್ತು ಪಡೆ ನುಡಿಗಳ ಬಗ್ಗೆ ನೋಡಿದ್ದೇವೆ. ಅದರ ಮುಂದುವರೆದ ಭಾಗ ಇದೆ. ಯಾವ್ದಪ್ಪ ನೋಡ್ರಿ, ಕತೆ ಕಟ್ಟು ಅಂದ್ರ ಸುಳ್ಳು ಹೇಳು, ಬೆನ್ನು ತಟ್ಟು ಅಂದ್ರ ಪ್ರೋತ್ಸಾಹಿಸು, ನಾಯಿ ಜನ್ಮ ಅಂದ್ರ ಹೀನ ಬಾಳು, ಮೈ ಮರೆ ಅಂದ್ರ ತಲ್ಲೀನನಾಗು, ನಿಟ್ಟುಸಿರು ಬಿಡು ಅಂದ್ರ ಬಿಡುಗಡೆ ಹೊಂದು, ಶತಾಯ ಗತಾಯ ಅಂದ್ರ ಹೇಗಾದರೂ ಮಾಡಿ, ಹೊಟ್ಟೆಯ ಉರಿ ಅಸೂಯೆ ಪಡು, ಹೊಂಚು ಹಾಕು ಸಮಯ ನಿರೀಕ್ಷಿಸು, ಕಣ್ತೆರೆ ಎಚ್ಚರಗೊಳ್ಳು, ತಲೆಬಾಗು ಶರಣಾಗು ಅಥವಾ ಒಪ್ಪು, ಕಂಠವು ಬಿಗಿದು ಬಂತು ಅಂದ್ರ ದುಃಖ ಹೆಚ್ಚಾಗುವುದು. ವಿದ್ಯಾರ್ಥಿಗಳು, ಇವು ಕೂಡ ಪಡೆನುಡಿಗಳು ಅಥವಾ ನುಡಿಗಟ್ಟು ಶಬ್ದಗಳದಾವ. ಇವು ಕೂಡ ಅತ್ಯಂತ ಪ್ರಮುಖವಾದಂತವುಗಳು. ಇವನು ಕೂಡ ಪರೀಕ್ಷೆಗೆ ಕೇಳುವ ಸಂಭವ ಐತಿ. ಅದಕ್ಕನ್ನ ತಾವೆಲ್ಲರೂ ಮೊರಾರ್ಜಿ ಪರೀಕ್ಷೆ ಬರೆಯುವಂತಿರುವ ಎಲ್ಲ ವಿದ್ಯಾರ್ಥಿಗಳು ಇವನ್ನೆಲ್ಲ ಬರ್ಕೊಡ್ರಿ. ಈ ತರ ಏನಾರು ತಿಳಿಲಿಲ್ಲ ಅಂದ್ರ ನಾನು ಕಮೆಂಟ್ ಹಾಕ್ರಿ, ನಾನು ನಿಮಗೆ ಅದನ್ನ ಮುಂದಿನ ಕ್ಲಾಸ್ದಲ್ಲಿ ಆನ್ಸರ್ ಕೊಡ್ತೀನಿ. ಧನ್ಯವಾದಗಳು.